ಬಲಿಯಾಗಬಾರ್ದು. ಕಳೆದ ತಿಂಗಳು ಉಸ್ತುವಾರಿ ಮಂತ್ರಿಗಳು ಹಾವೇರಿಯಲ್ಲಿ ಹೇಳಿದ್ದೇನು, ತದನಂತರದಲ್ಲಿ ಮಾಡಿದ್ದೇನು. ಆಗಿನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ ಆಗಿದ್ರು, ಬಸವರಾಜ ಬೊಮ್ಮಾಯಿಯವರು. ಶಿಗ್ಗಾಂವಿನಲ್ಲಿ ನಾವು ನೀವೆಲ್ಲ ಹೋದಾಗ ತಾಯಂದ್ರ ತಲೆಯ ಮೇಲೆ ಭರವಸೆ ಮಾಡಿ ಹೇಳಿದ್ರು ಪುಣ್ಯಾತ್ಮರ ಮುಖ್ಯಮಂತ್ರಿ. ಅದೇನು ದೊಡ್ಡ ಮಾತಿದ್ದಿಲ್ಲ ಅವರಿಗೆ, ಮನಸ್ಸು ಮಾಡಿದ್ರೆ ಒಂದು ಅರಕ್ಷಣ ಅದು. ಆದ್ರೆ ಅವರು ಆ ಕೆಲಸ ಮಾಡಲಿಲ್ಲ. ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಿ ಶಾಂತ್ರವರು ಮಾಡಿರ್ತಕ್ಕಂಥ ಈ ಅನಾಹುತಕಾರಿ ಘಟನೆ, ವಿನಾಕಾರಣ ಗರ್ಭಕೋಶವನ್ನು ಕಿತ್ತು ಹಾಕಿರ್ತಕ್ಕಂಥ ಅಮಾನವೀಯ ಘಟನೆಯನ್ನು ಖಂಡನೆ ಮಾಡಿ ನ್ಯಾಯಕ್ಕಾಗಿ ಕಳೆದ ಸುಮಾರು ಎಂಟು ವರ್ಷಗಳಿಂದ ನಿತ್ಯ ನಿರಂತರವಾದ ಹೋರಾಟವನ್ನು ಮಾಡ್ತಾ ಬಂದಿದ್ದರೂ ಕೂಡ ಸರ್ಕಾರಗಳು, ಆಗಿನ ಕಾಲದಲ್ಲಿರ್ತಕ್ಕಂಥ ಸರ್ಕಾರಗಳು ಮಹಿಳೆಯರಿಗೆ ಒಂದು ಸುಳ್ಳು ಭರವಸೆಯನ್ನು ನೀಡಿ ಇವತ್ತು ಈ ಪರಿಹಾರ ನೀಡುವ ಕಾರ್ಯಕ್ರಮವನ್ನು ಮುಂದುವರಿಸುತ್ತಲೇ ಬಂದಿದೆ. ಇವತ್ತು ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತಂದೇಳಿ ನಾವಿವತ್ತು ರೈತಪರ ಸಂಘಟನೆ ಮತ್ತು ವರ್ತಕರ ಸಂಘದವರು ಬಂದು ನಮ್ಮ ತಾಯಂದಿರಿಗೆ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ಘೋಷಣೆಯೊಂದಿಗೆ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೇವೆ. ವಾರದೊಳಗಾಗಿ ಸರ್ಕಾರನೇ ಇಲ್ಲಿ ಬಂದು ಪರಿಹಾರವನ್ನ ಇದೇ ಜಾಗದಲ್ಲಿ ಘೋಷಣೆ ಮಾಡದೇ ಇದ್ರೆ ಹೋರಾಟ ತೀವ್ರ ಸ್ವರೂಪಗೊಳ್ತೈತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಈ ರೀತಿ ತಾವೇನು ಎಚ್ಚರಿಕೆ ಕೊಟ್ರಿ, ಸುಮಾರು ವರ್ಷಗಳಿಂದ ಈ ಒಂದು ಹೋರಾಟ ನಿರಂತರವಾಗಿ ನಡೀತಾ ಬಂದಿರತಕ್ಕಂಥದ್ದು. ಅಂತಿಮವಾಗಿ ಇವತ್ತು ಏನು ಎಚ್ಚರಿಕೆ ಕೊಡ್ತಾ ಇದ್ದೀರಿ, ಈ ಬಗ್ಗೆ ಸರ್ಕಾರ ತಮ್ಮ ಅಳಲನ್ನು ತೋಡಿಕೊಂಡು ಆ, ತಮ್ಮ ಒಂದು ಹೋರಾಟಕ್ಕೆ ಪ್ರತಿಕ್ರಿಯೆ ನೀಡುತ್ತೆ ಅಂತಕ್ಕಂಥ ಭರವಸೆ ತಮಗಿದೆಯಾ?
ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ಯಾವುದೇ ಸರ್ಕಾರ ಇರ್ಬೋದು, ಆ ಸರ್ಕಾರಗಳಿಗೆ ಮಹಿಳೆಯರ ಆಶೀರ್ವಾದ ಇರಬೇಕೆ ಹೊರತು ಶಾಪ ಇರಬಾರ್ದು. ಬಿಜೆಪಿ ಸರ್ಕಾರಕ್ಕೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದೇ ಜಿಲ್ಲೆಯ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಅದು ದೊಡ್ಡ ಮಾತಿರಲಿಲ್ಲ. ಆದರೆ ಅವರು ನಮ್ಮ ಸಂತ್ರಸ್ತ ಮಹಿಳೆಯರಿಗೆ ಸುಳ್ಳು ಭರವಸೆಯನ್ನು ಕೊಟ್ಟರು. ನಾವು ಕೂಡ ಅದರ ನೇತೃತ್ವವನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಯಾಮಾರಿಸಿದ್ರು. ನಮ್ಮ ತಾಯಂದಿರ ತಲೆಯ ಮೇಲೆ ಕೈ ಇಟ್ಟು ವಾರದೊಳಗೆ ಪರಿಹಾರ ಘೋಷಣೆ ಮಾಡ್ತೀನಿ ಅಂತಂದು ಹೇಳಿದರು. ಆದರೆ ಅವರು ಆ ಕೆಲಸ ಮಾಡಲಿಲ್ಲ. ಈಗಿನ ಸರ್ಕಾರ ಆದರೂ ಅಷ್ಟೇ, ಇದು ಶಾಪಕ್ಕೆ ಗುರಿ ಆಗುವ ಮೊದಲೇ ಪರಿಹಾರ ಘೋಷಣೆ ಮಾಡಬೇಕು. ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಜಿಲ್ಲೆಯ ಡೆಪ್ಟಿ ಸ್ಪೀಕರು, ಸ್ಥಳೀಯ ಶಾಸಕರು ಕಾಂಗ್ರೆಸ್ ಪಕ್ಷದವರೇ ಅದಾರೆ. ಇದನ್ನ ಸರಿಯಾದ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೆ ಆದ್ರೆ ಇದೇನು ದೊಡ್ಡ ಪ್ರಾಜೆಕ್ಟ್ ಅಲ್ಲವೇ ಅಲ್ಲದು, ದೊಡ್ಡ ಪ್ರಾಜೆಕ್ಟ್ ಅಲ್ಲವೇ ಅಲ್ಲಿದು. ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ನಾವು ಹೊಟ್ಟೆಗೌಡರು, ವರ್ತಕ ಸಂಘದ ಎಲ್ಲ ಇಲ್ಲಿ ಒಂದು ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಎರಡ್ನೂರ ಹತ್ತೊಂಬತ್ತು ಗೇಟ್ ನಂಬರ್ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಪಕ್ಷಾತೀತವಾದ ಹೋರಾಟ, ಇದು ಕೂಡ ಪಕ್ಷಾತೀತವಾದ ಹೋರಾಟ. ಅದು ಸರ್ಕಾರ ಅನ್ಯಾಯದ ವಿರುದ್ಧ. ಇದು ಏನು ಸರ್ಕಾರ ಮನಸ್ಸು ಮಾಡಿ ಸಾವಿರ ನೂರಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇವತ್ತು ಬ್ರಿಡ್ಜ್ ಆಗ್ತಾ ಇದೆ. ಅದನ್ನ ಅರ್ಧ ಪರಿಹಾರ ಕೊಟ್ರು ಕೂಡ ಬಿಡುಗಡೆ ಮಾಡಿದ್ರು ಕೂಡ ಈ ತಾಯಂದ್ರಿಗೆ ಇವತ್ತು ನ್ಯಾಯ ಸಿಗ್ತತಿ. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು. ಸುಳ್ಳು ಭರವಸೆ ನಡೆಯಂಗಿಲ್ಲ. ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಹೋರಾಟದಿಂದ ಹಿಂದಕ್ಕೆ ಸರಿಯಂಗಿಲ್ಲ. ಇದು ಹಂತ ಹಂತವಾಗಿ ಈ ಹೋರಾಟ ತೀವ್ರ ಸ್ವರೂಪಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ.
ಈಗಾಗಲೇ ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು ಲೆಟರ್ ಪ್ಯಾಡನ್ನು ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ಕಡಿವಾಣ ಹಾಕಿ ಏನು ನಮ್ಮ ಹಿರಿಯರಾದಂಥ ಹೋರಾಟಗಾರರು ಹೇಳಿದ್ರು, ಅದು ನೂರಕ್ಕೆ ನೂರು ಸತ್ಯ ಇದೆ. ಈಗಾಗಲೇ ಅವ್ರದೇ ಸಂಘವನ್ನು ಮಾಡಿಕೊಂಡು ಅವ್ರದೇ ಲೆಟರ್ ಪ್ಯಾಡ್ನಲ್ಲಿ ಅವರೇ ಮುಂದಾಳತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದಾರೆ. ಇವತ್ತು ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದೇವೆ. ಇವತ್ತು ಈ ಹೋರಾಟ ಯಾವುದೇ ರೀತಿಯಾದಂಥ ಮೊಟಕುಗೊಳ್ಳುವುದಿಲ್ಲ. ನಿರಂತರವಾಗಿ ಹೋರಾಟ, ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತಾ ಇದಾರೆ. ಈಗಾಗಲೇ ಮಹಿಳೆ ಆಸ್ಪತ್ರೆಗೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದಾರೆ. ಏನಾದರೂ ಇಲ್ಲಿ ನೋವುಗಳು ಯಾವುದಾದ್ರೂ ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದ್ರೆ ಅದು ನೇರವಾಗಿ ಸರ್ಕಾರವೇ ಹೊಣೆಗಾರ ಅಂತ ಈ ಮೂಲಕ ಅವರಿಗೆ ಆ, ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.
ಹಾಂ, ಹೇಳ್ರಿ.
ಅದ ಈಗ ಒಂದ್ ದಿವ್ಸ ಇಲ್ಲ ಎರಡ್ ದಿವ್ಸ ಇಲ್ರಿ, ಎಂಟು ವರ್ಷದಿಂದನೂ ಹೋರಾಟ ಮಾಡಾಕತ್ತೇನೆ. ಈಗ ಸರ್ಕಾರ ಕೈಲೇ ಪರಿಹಾರ ಕೊಡಾಕ್ ಆಗಂಗಿಲ್ಲ ಅಂತ ಹೇಳಿನಾರ ಒಂದ್ ತೀರ್ಮಾನ ತಗೋಬೇಕು, ಇಲ್ಲ ಕೊಡ್ತಾವೆ ಅಂತ ಹೇಳಿನಾರ ತೀರ್ಮಾನ ತಗೊಂಡ ನಮಗ ಪರಿಹಾರ ಕೊಡ್ಬೇಕು. ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ಪರಿಹಾರ ಸಿಗುವವರೆಗೂ ನಾವ್ ಇಲ್ಲೇ ಕುತ್ಕೊಳ್ತಾವಿ. ಪರಿಹಾರ ಕೊಡೋವರೆಗೂ ನಾ ಇಲ್ಲಿಂದ ಎದ್ದೇಳಂಗಿಲ್ಲ. ಈಗ ಆಲ್ರೆಡಿ ನಾಲ್ಕೈದು ಜನಗೆ ಅಸ್ತು ಉಸ್ತು ಆಗಿ ಬಿ ಪಿ ಶುಗರು ಮತ್ತ ಅವ್ರೀಗ ಇದು ಆಗಿ ಉಪವಾಸ ಧರಣಿ ಮಾಡಕತ್ತೇವಲ್ಲ, ಅದಕ್ಕೆ ಆಲ್ರೆಡಿ ಕುಂತಿದಾರ ಇಲ್ಲೇ. ಆ, ನೀನು ಬರ್ರು, ಆಲ್ರೆಡಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ.
ಹಿಂದೆ ಹಿಂಗೆ ಹೇಳಿದ್ರಿ ಮೇಡಮು, ಹಿಂದೆ ಹಿಂಗೆ ಹೇಳಿದ್ರಿ ಹೋರಾಟ ಮಾಡುವಾಗ.
ಹ್ಮ್ ಹಿಂಗೆ ಹೇಳಿದ್ರು. ಈಗ ಹದಿನೈದು ದಿವ್ಸ ಒಳಗೆ ಹಿಂದೆ ನಾನು ಈಗ ಅಡ್ಮಿಟ್ ಆಗಿ ಎಂಟು ದಿವ್ಸ ಅಡ್ಮಿಟ್ ಆಗಿ ಜಿಲ್ಲಾ ಆಸ್ಪತ್ರೆಗೆ ಬಂದಾನಲ್ರಿ. ಈಗಾದ್ರೂ ನಾನು ಪೇಷಂಟ್ ಅದಾನಿ. ಈಗ ಹಾ, ಇದು ಸರ್ಕಾರ ಏನ್ ಕಣ್ ಮುಚ್ಕೊಂಡಾರೇನ್ರಿ?
ಇನ್ನು ಇನ್ನೂ ಎಷ್ಟು ವರ್ಷ ಹೋರಾಟ ಮಾಡ್ತೀರಿ?
ಇದನ್ನು ಒಂದ್ ದಿವ್ಸ ಇಲ್ಲ ಎರಡ್ ದಿವ್ಸ ಇಲ್ಲ ಇದನ್ನು ಹೋರಾಟ ಮಾಡಾಕತ್ತಿರೋದು. ಆಲ್ರೆಡಿ ಬಡ್ರ ಬಗ್ರಿಗೆ ಇಷ್ಟ ಅನ್ಯಾಯ ಆಗೈತಿ ಅಂತ ಹೇಳಿ ಪರಿಹಾರ ಕೊಡ್ಬೇಕ್ರಿ ಅವ್ರು. ಹ್ಮ್.